ಹುಬ್ಬಳ್ಳಿ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನಕ್ಕೆ ಆಕ್ರೋಶ. ಶ್ರೀಕಾಂತ್ ನಿವಾಸಕ್ಕೆ pramod muthalik ಭೇಟಿ ನೀಡಿದ್ದಾರೆ. ಶ್ರೀಕಾಂತ್ ಕುಟುಂಬಕ್ಕೆ ಧೈರ್ಯ ತುಂಬಿದ್ದಾರೆ ಮುತಾಲಿಕ್. ಶ್ರೀಕಾಂತ್ ಪತ್ನಿ, ಪುತ್ರ, ಸಂಬಂಧಿಕರ ಜೊತೆ ಮಾತುಕತೆ ನಡೆಸಿದ್ರು. ಬಂಧನಕ್ಕೆ ಒಳಗಾಗಿರುವಂತಹ ಶ್ರೀಕಾಂತ್ ಪೂಜಾರಿ ಒಂದು ಕಡೆ ಅವರನ್ನ ಬಿಡುಗಡೆ ಮಾಡಬೇಕು ಅನ್ನೋ ಹೋರಾಟ ಜೋರಾಗ್ತಾ ಇದೆ. ಬಿಜೆಪಿ ರಸ್ತೆಗಿಳಿದು ಹೋರಾಟವನ್ನ ನಡೆಸ್ತಾ ಇದೆ. ಮತ್ತೊಂದು ಕಡೆ ಶ್ರೀಕಾಂತ್ ಪೂಜಾರಿ ನಿವಾಸಕ್ಕೆ pramod muthalik ಭೇಟಿ ನೀಡಿದ್ರು. ಅವರ ಕುಟುಂಬಕ್ಕೆ ಧೈರ್ಯವನ್ನ ತುಂಬಿದ್ರು ಮುತಾಲಿಕ್. ಶ್ರೀಕಾಂತ್ ಪತ್ನಿ ಮತ್ತು ಪುತ್ರ, ಸಂಬಂಧಿಕರ ಜೊತೆ ಮಾತುಕತೆ ನಡೆಸಿದ್ರು. ಭೇಟಿಯಾದ್ರು ಅವರನ್ನ, ಅವರ ಜೊತೆ ಮಾತುಕತೆಯನ್ನ ನಡೆಸಿದ್ರು. ಶ್ರೀಕಾಂತ್ ಕುಟುಂಬದವರ ಜೊತೆ ಮುತಾಲಿಕ್ ಮಾತಾಡ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ರು. ಇಡೀ ಕುಟುಂಬ ಕಂಗಾಲಾಗಿದೆ. ಶ್ರೀಕಾಂತ್ ಬಂಧನದಿಂದಾಗಿ ಆ ಕುಟುಂಬ ಕಂಗಾಲಾಗಿದೆ. ಅದರ ಜೊತೆ ಜೊತೆಗೆ ರಾಜ್ಯದಾದ್ಯಂತ ಬಹಳ ದೊಡ್ಡ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಮುತಾಲಿಕ್ ಭೇಟಿ ನೀಡಿದ್ದಾರೆ ಶ್ರೀಕಾಂತ್ ನಿವಾಸಕ್ಕೆ. ಸರ್ಕಾರದ ವಿರುದ್ಧ pramod muthalik ಕೆಂಡ ಕಾರಿದ್ದಾರೆ. ಶ್ರೀಕಾಂತ್ ಎಲ್ಲಾ ಕೇಸ್ನಲ್ಲಿ ನಿರ್ದೋಷಿಯಾಗಿದ್ದಾರೆ. 1992ರ ನಂತರ ಶ್ರೀಕಾಂತ್ ವಿರುದ್ಧ ಕೇಸ್ಗಳು ದಾಖಲಾಗಿದೆ. ಎಲ್ಲಾ ಕೇಸ್ಗಳಲ್ಲೂ ಶ್ರೀಕಾಂತ್ ವಿಚಾರಣೆಗೆ ಹಾಜರಾಗಿದ್ದಾರೆ. 92ರ ನಂತರ 13 ಕೇಸ್ ಆಗಿದೆ. ಆಗ ಯಾಕೆ ಬಂಧಿಸಿಲ್ಲ, ಈಗ ಯಾಕೆ ಬಂಧನ ಮಾಡಿದ್ದಾರೆ? ಕಾಂಗ್ರೆಸ್ ನಾಯಕರು ಗೂಂಡಾ ರೀತಿ ವರ್ತಿಸ್ತಾ ಇದ್ದಾರೆ. ಸರ್ಕಾರದಿಂದ ದಾರಿ ತಪ್ಪಿಸೋ ಕೆಲಸ ನಡೀತಾ ಇದೆ ಅಂತ ಮುತಾಲಿಕ್ ಸರ್ಕಾರದ ವಿರುದ್ಧ ಕೆಂಡ ಕಾರಿದ್ದಾರೆ.
ಭೇಟಿ ಕೊಟ್ಟಿದ್ದೀನಿ. ನಾಳೆಗೆ ಒಂದು ವಾರ ಆಗತ್ತೆ. ಅವ್ರ ಮನೆಯವರು, ಅವರ ಮಕ್ಕಳು, ಅವ್ರ ಚಿಕ್ಕಮ್ಮ, ಅವ್ರ ಅಣ್ಣ ಎಲ್ಲ ಇದ್ದಾರೆ. ಅವರು ಆತಂಕದಲ್ಲಿದ್ದಾರೆ, ಬಿಡುಗಡೆ ಆಗುತ್ತೋ ಇಲ್ಲೋ ಮತ್ತು ದುಡಿಯುವವನು ಅಂತ. ಅವರು ಆಟೋ ಓಡಿಸಿದರೆ ಅವ್ರ ಜೀವನ ನಡೆಯುತ್ತೆ. ಸೊ ಅಂಥ ವ್ಯಕ್ತಿನ ಕಾಂಗ್ರೆಸ್ ಸರ್ಕಾರ ಅಮಾನುಷವಾಗಿ, ಅಮಾನವೀಯವಾಗಿ ಬಂಧನ ಮಾಡಿದ್ದು ಶ್ರೀರಾಮ್ ಸೇನೆ ಸಂಘಟನೆ ನಾವು ಖಂಡಿಸ್ತಾ ಇದ್ದೀವಿ. ಇದು ಇನ್ನೊಂದು ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು, ಗೃಹ ಮಂತ್ರಿಗಳು ಮತ್ತು ಇಲ್ಲಿಯ ಘನ ಶಾಸಕರು, ಅಬ್ಬಯ್ಯನೋ ಅಬ್ದುಲ್ಲನೋ ಗೊತ್ತಿಲ್ಲ, ಅವರು ದಾರಿ ತಪ್ಪಿಸ್ತಾ ಇದ್ದಾರೆ. ಇಷ್ಟು ಕೇಸ್ ಇದಾವೆ, ಕ್ರಿಮಿನಲ್ ಇದ್ದಾನೆ ಅಂತ ಹೇಳಿ. ಸ್ವಾಮಿ, ಎಷ್ಟು ಕೇಸ್ ಇದಾವೆ, ಎಲ್ಲಾ ಕೇಸ್ನಲ್ಲೂ ನಿರ್ದೋಷ ಆಗಿ ಹೊರಗಡೆ ಬಂದಿದ್ದಾರೆ. ಒಂದು ಪೆಂಡಿಂಗ್ ಇಲ್ಲ, ಎಕ್ಸೆಪ್ಟ್ 92ರದ್ದು. 92ರ ನಂತರ ಕೇಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.